ಈ ಸ್ಟೋರಿಯು ತುಮಕೂರು ಮತ್ತು ಬೆಂಗಳೂರಿನಲ್ಲಿ ನಡೆದಂತಹ ಸ್ಟೋರಿಯಾಗಿದೆ. ಈ ಸ್ಟೋರಿಯು ನನ್ನ ಸ್ನೇಹಿತರ ಬಳಗದಿಂದ ನಾನು ಕೇಳಲ್ಪಟ್ಟ ಸ್ಟೋರಿಯಾಗಿದೆ. ಈ ಸ್ಟೋರಿಯನ್ನು ನಾನು ನಿಮಗೆ ಹೇಳುತ್ತಿದ್ದೇನೆ ಫ್ರೆಂಡ್ಸ್.
ತುಮಕೂರಿನ ಗ್ರಾಮವೊಂದರಲ್ಲಿ ಮಹೇಶ್ ಎಂಬ ಹುಡುಗ ಇರುತ್ತಾನೆ.
ನಾನು ನಿಮ್ಮ ಸೇನಳ್ಳಿ ದಯಾನಂದ್. ಈ ಸ್ಟೋರಿಯನ್ನು ಕೇಳುವುದಕ್ಕಿಂತ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಇವನು ಬುಗುರಿ ಆಡುವುದರಲ್ಲಿ ತುಂಬಾನೇ ಫೇಮಸ್ ಆಗಿರ್ತಾನೆ ಈ ಊರಲ್ಲಿ. ಹಾಗೂ ಇವನು ದಿನನಿತ್ಯ ಬೆಂಗಳೂರಿಗೆ ಕಾಲೇಜ್ಗೆ ಹೋಗ್ತಾ ಇರ್ತಾನೆ ಫ್ರೆಂಡ್ಸ್.
ನಾನು ನಿಮ್ಮ ಸೇನಳ್ಳಿ ದಯಾನಂದ್.
ಇವರ ತಂದೆ ತಾಯಿ ರೈತರಾಗಿರ್ತಾರೆ. ಮಗ ಚೆನ್ನಾಗಿ ಓದಲಿ ಅಂತ ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಸೇರಿಸಿದ್ದಾರೆ ಫ್ರೆಂಡ್ಸ್. ಹೀಗೆ ಮಹೇಶ್ ತುಮಕೂರು, ಬೆಂಗಳೂರು ಈ ರೀತಿ ದಿನನಿತ್ಯ ಓಡಾಡ್ತಾ ಇರ್ತಾನೆ ಕಾಲೇಜಿಗೆ. ಒಂದು ದಿನ ಕಾಲೇಜಿನಲ್ಲಿ ಒಂದು ಕಾಂಪಿಟೇಷನ್ ನಡೆಯುತ್ತೆ ಫ್ರೆಂಡ್ಸ್. ಆ ಕಾಂಪಿಟೇಷನ್ ಯಾವುದಪ್ಪ ಅಂದರೆ ಬುಗುರಿ ಆಡಿಸುವುದು. ಯಾರ ಬುಗುರಿಯು ಹೆಚ್ಚು ಸಮಯದವರೆಗೆ ತಿರುಗುತ್ತದೆಯೋ ಅವರು ವಿಜೇತರಾಗುತ್ತಾರೆ ಎಂದು ಕಾಲೇಜಿನಲ್ಲಿ ಘೋಷಣೆ ಮಾಡುತ್ತಾರೆ. ಮಹೇಶನಿಗೆ ಸಂತೋಷವೋ ಸಂತೋಷ. ಈ ಬುಗುರಿ ಆಟದಲ್ಲಿ ನನ್ನನ್ನು ಮೀರಿಸುವವರು ಯಾರೂ ಇಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಹೀಗೆ ಒಂದು ದಿನ ಬುಗುರಿಯ ಸ್ಪರ್ಧೆಯು ಬಂದೇ ಬಿಟ್ಟಿತು. ನಾಲ್ಕೈದು ಜನ ಇವನ ವಿರುದ್ಧವಾಗಿ ಸ್ಪರ್ಧೆಗೆ ಇಳಿದರು. ಬುಗುರಿ ಸ್ಪರ್ಧೆಯು ಸ್ಟಾರ್ಟ್ ಆಯಿತು. ಎಲ್ಲರೂ ಬುಗುರಿಯನ್ನು ಆಡಿಸಲು ಮುಂದಾದರು. ಇವನ ಎದುರಾಳಿಗಳು ಸಹ ಬುಗುರಿಯನ್ನು ಆಡಿಸಲು ಮುಂದಾದರು. ಆದರೆ ಈ ಮಹೇಶನ ಮುಂದೆ ಅವರ ಬುಗುರಿಯು ಹೆಚ್ಚು ಸಮಯದವರೆಗೆ ತಿರುಗಲಿಲ್ಲ. ಆದರೆ ಮಹೇಶನ ಬುಗುರಿ ಮಾತ್ರ ಹೆಚ್ಚು ಸಮಯದವರೆಗೆ ತಿರುಗಿತು ಫ್ರೆಂಡ್ಸ್. ಈ ಬುಗುರಿ ಸ್ಪರ್ಧೆಯಲ್ಲಿ ಮಹೇಶ ವಿಜೇತನಾಗುತ್ತಾನೆ. ಹಾಗೆಯೇ ಇವನಿಗೆ ಗೆಳೆಯರ ಬಳಗ ಸಹ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಹೀಗೆ ಕೆಲ ದಿನಗಳ ನಂತರ ಮಹೇಶ ಈ ಕಾಲೇಜಿನಲ್ಲಿ ತುಂಬ ಪ್ರಸಿದ್ಧನಾಗ್ತಾನೆ, ತುಂಬ ಹೆಸರು ಮಾಡ್ತಾನೆ. ಹೀಗೆ ಅವನ ಹೆಸರು ಎಲ್ಲರ ಬಾಯಲ್ಲಿ ಕೇಳಲ್ಪಡುತ್ತೆ. ಹೀಗೆ ಒಂದು ದಿನ ಈ ಮಹೇಶನ ಕಣ್ಣಿಗೆ ಒಂದು ಹುಡುಗಿ ಬೀಳ್ತಾಳೆ. ಅವಳ ಹೆಸರು ಸುಷ್ಮಾ.
ಒಂದು ದಿನ ಕಾಲೇಜಿನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ನಡೆಯುತ್ತೆ ಫ್ರೆಂಡ್ಸ್. ಆ ಡ್ಯಾನ್ಸ್ ಪ್ರೋಗ್ರಾಮ್ನಲ್ಲಿ ಈ ಮಹೇಶನ ಪಾರ್ಟ್ನರಾಗಿ ಸುಷ್ಮಾ ಆಯ್ಕೆ ಆಗಿರ್ತಾಳೆ ಫ್ರೆಂಡ್ಸ್. ಮಹೇಶ ಕೂಡ ಈ ಹಿಂದೆ ಆ ಹುಡುಗಿನ ನೋಡಿರ್ತಾನೆ, ಆದರೆ ಆ ಹುಡುಗಿನ ಮಾತಾಡ್ಸಿರೋದಿಲ್ಲ. ಆದರೆ ಈ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಮಹೇಶ ಆ ಹುಡುಗಿನ ಮಾತಾಡಿಸ್ತಾನೆ.
ಏನು ನಿಮ್ಮ ಹೆಸರು? ನನ್ನ ಹೆಸರು ಸುಷ್ಮಿತಾ. ನಿಮ್ಮ ಹೆಸರು? ನನ್ನ ಹೆಸರು ಮಹೇಶ. ಹೀಗೆ ಇವರಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಆಗ್ತಾರೆ. ಹಾಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ನಡೆಯುತ್ತೆ. ಹೀಗೆ ಪ್ರಾಕ್ಟೀಸ್ನಲ್ಲಿ ಮಹೇಶ್ ಸುಷ್ಮಿತಾನ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮುಗಿಯುತ್ತೆ. ಒಂದು ದಿನ ಕಾಲೇಜ್ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಇವರಿಬ್ಬರ ಜೋಡಿ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮೂಡಿ ಬರುತ್ತೆ. ಎಲ್ಲರೂ ನೋಡಿ, ಲೋ ಮಹೇಶ, ನಿಮ್ಮಿಬ್ಬರ ಜೋಡಿ ಚೆನ್ನಾಗಿದೆ ಕಣೋ ಎಂದು ಹುಡುಗರು ಇವನಿಗೆ ಉಬ್ಬ ಹೇರುವಂತೆ ಮಾಡುತ್ತಾರೆ. ಮಹೇಶ ಸುಷ್ಮಿತನ ಇನ್ನೂ ಹೆಚ್ಚು ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಒಂದು ದಿನ ಮಹೇಶ ಸುಷ್ಮಿತಾ ಹತ್ತಿರ ಬಂದು, ನಾನು ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳ್ತಾನೆ. ಏನು ಮಾತಾಡಬೇಕು ಎಂದು ಸುಷ್ಮಿತಾ ಹೇಳ್ತಾಳೆ. ಅದು ಸುಷ್ಮಿತಾ, ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ನೋಡಿ ಮಹೇಶ, ನನಗೆ ಒಂದಿನ ಯೋಚನೆ ಮಾಡೋಕ್ಕೆ ಟೈಮ್ ಕೊಡಿ ಎಂದು ಸುಷ್ಮಿತಾ ಹೇಳ್ತಾಳೆ. ಸರಿ ಎಂದು ಮಹೇಶ ತನ್ನ ಪಾಡಿಗೆ ಹೊರಟು ಹೋಗುತ್ತಾನೆ. ಮಾರನೇ ದಿನ ಸುಷ್ಮಿತಾ ಒಂದು ಗುಡ್ ನ್ಯೂಸ್ ಹೇಳ್ತಾಳೆ ಮಹೇಶನಿಗೆ. ಏ ಮಹೇಶ, ನಾನು ನಿನ್ನ ಲವ್ ಮಾಡ್ತಾಯಿದ್ದೀನಿ ಕಣೋ ಅಂತ ಸುಷ್ಮಿತಾ ಮಹೇಶನಿಗೆ ಹೇಳ್ತಾಳೆ. ಹೀಗೆ ಇವರಿಬ್ಬರ ಲವ್ ಸ್ಟಾರ್ಟ್ ಆಗುತ್ತೆ. ಇವರಿಬ್ಬರು ತುಂಬ ಚೆನ್ನಾಗಿರ್ತಾರೆ, ಅನ್ಯೋನ್ಯವಾಗಿ ಇರ್ತಾರೆ. ಹೀಗೆ ಇವರಿಬ್ಬರು ಲವ್ ಸ್ಟಾರ್ಟ್ ಆಗಿ ಒಂದು ವರ್ಷ ಆಗುತ್ತೆ. ಹೀಗೆ ಒಂದು ವರ್ಷದ ನಂತರ ಇವರ ಲವ್ ಮೇಲೆ ಒಂದು ಕೆಟ್ಟ ದೃಷ್ಟಿ ಬೀಳುತ್ತೆ. ಅದು ಯಾವ ದೃಷ್ಟಿ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಫ್ರೆಂಡ್ಸ್. ನಾನು ನಿಮ್ಮ CNHalli Dayanand. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ನಿಮ್ಮ CNHalli Dayanand. ಹೀಗೆ ನಿಮ್ಮ ಲವ್ ಸ್ಟೋರಿಗಳು ಯಾವುದೇ ಇದ್ದರೂ ಸರಿ ನನ್ನ ಹತ್ರ ಶೇರ್ ಮಾಡಿ ಫ್ರೆಂಡ್ಸ್.